ದಕ್ಷಿಣ ಕನ್ನಡ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ತೋಟಗಾರಿಕಾ ಇಲಾಖೆ ಹಾಗೂ ಕದ್ರಿ ಉದ್ಯಾನವನ ಅಭಿವೃದ್ಧಿ ಸಮಿತಿ ಮತ್ತು ಸಿರಿ ತೋಟಗಾರಿಕಾ ಸಂಘದ ಆಶ್ರಯದಲ್ಲಿ ನಾಲ್ಕು ದಿನಗಳ ಫಲಪುಷ್ಪ ಪ್ರದರ್ಶನಕ್ಕೆ ಕದ್ರಿ ಉದ್ಯಾನವನದಲ್ಲಿ ಚಾಲನೆ ದೊರೆತಿದೆ. ಜನವರಿ ಇಪ್ಪತ್ತ ಆರರ ತನಕ ಪುಷ್ಪ ಮೇಳ ನಡೆಯಲಿದೆ. ಈ ಬಾರಿ ಬಗೆ ಬಗೆಯ ಹೂವುಗಳಿಂದ ತಯಾರಿಸಲಾದ ವಂದೇ ಭಾರತ್ ರೈಲಿನ ಪ್ರತಿಕೃತಿ ಫಲಪುಷ್ಪ ಪ್ರದರ್ಶನದ ವಿಶೇಷ ಆಕರ್ಷಣೆಯಾಗಿದೆ. ಈ ರೈಲು ಮೂರು ಬೋಗಿಗಳನ್ನು ಹೊಂದಿದ್ದು ಇಪ್ಪತ್ತ ನಾಲ್ಕು ಅಡಿ ಉದ್ದವಿದೆ. ರೈಲಿನ ಹಳಿ ಮೂವತ್ತು ಅಡಿ ಉದ್ದ ಇದ್ದು ಐರಿಸ್ ಫ್ಲವರ್ಸನ್ ಉಮೇಶ್ ಅವರು ಇದನ್ನು ರೂಪಿಸಿದ್ದಾರೆ. ಇದಕ್ಕೆ ಮೂರು ಕ್ವಿಂಟಾಲ್ ಚೆಂಡು ಹೂವನ್ನು ಬಳಸಲಾಗಿದೆ. ಜಗನ್ನಾಥ್ ಗಂಭೀರ್ ಇದನ್ನ ರೂಪಿಸುವಲ್ಲಿ ಮುತುವರ್ಜಿ ವಹಿಸಿದ್ದಾರೆ. ಕದ್ರಿ ಉದ್ಯಾನವನದ ಪುಷ್ಪ ಪ್ರದರ್ಶನವು ನಯನ ಮನೋಹರ ದೃಶ್ಯ ಕಾವ್ಯವನ್ನು ಸೃಷ್ಟಿಸಿದೆ.
ಹ್ಮ್.
ಮುಂಚೆ ಮುಂಚೆ ಎಲ್ಲಿ
ಫುಲ್ ಎಷ್ಟು ಚೆನ್ನಾಗಿ ಬಹಳ ಒಂದೂವರೆ ತಿಂಗಳಿಂದ ಇದಕ್ಕೆ ನಾವು ಶ್ರಮ ಪಡ್ತಾ ಇದ್ದೇವೆ. ಹೌದು, ಎಲ್ಲ ಎಲ್ಲ ಇದು
ಅದೇ.
ಆಳ್ವಾಸ್ ಪೂರ ನಾಯಿ ಅದ.
ಅಂದವ. ಆಂಡ್ ಆಂಡ್ ಪಾಡಿಯೆರ್. ಹ್ಮ್.
ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಮಾಡಿ. ರೈಲು ಬಿಡು, ರೈಲು ದಿನ ರೈಲು ಬಿಟ್ರೆ ಆಪುಜಿ ಅವು.
<laughs>